ನೆಲಮಂಗಲ ಬಿಜೆಪಿಯಿಂದ ಉಗ್ರ ಪ್ರತಿಭಟನೆ. ರೈತರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯದಾದ್ಯಂತ ಪ್ರತಿಭಟನೆ ಹಿನ್ನೆಲೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಯಡಿಯೂರಪ್ಪ ಘೋಷಣೆ ಹಿನ್ನೆಲೆ ನಾಳೆ ಬೆಳಗಾವಿ ಅಧಿವೇಶನಕ್ಕೆ ಪೂರ್ವವಾಗಿ ಪ್ರತಿ ಜಿಲ್ಲೆಯಲ್ಲೂ ಪ್ರತಿಭಟನೆ. ನೆಲಮಂಗಲ ತಾಲೂಕಿನಲ್ಲಿ ಎತ್ತಿನಗಾಡಿ ಮತ್ತು ಟ್ರ್ಯಾಕ್ಟರ್ ಮೂಲಕ ರೈತರನ್ನ ಒಳಗೊಂಡು ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಕೆಪಿ ಬೃಂಗೇಶ್ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ. ನೆಲಮಂಗಲ ತಹಶೀಲ್ದಾರ್ ಮಲ್ಲೇಶ್ ಪೂಜಾರ್ ಮನವಿ ಸಲ್ಲಿಕೆ. ವಿಧಾನ ಪರಿಷತ್ ಮಾಜಿ ಸದಸ್ಯ ಅಶ್ವಥ್ ನಾರಾಯಣ್ ಸೇರಿದಂತೆ ಅನೇಕರು ಭಾಗಿ. ನೂರಾರು ಕಾರ್ಯಕರ್ತರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ.
ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಿ ಎಸ್ ವಿಜಯೇಂದ್ರರವರು ಒಂದು ಕರೆಯನ್ನು ಕೊಟ್ಟಿರು. ರೈತಪರ ಹೋರಾಟಗಳನ್ನು ಜಿಲ್ಲಾದ್ಯಂತ ಮತ್ತು ತಾಲೂಕು ಮಟ್ಟದಲ್ಲಿ ತಗೋಬೇಕು ಅಂತೇಳಿ ಈಗಾಗಲೇ ನೂರ ತೊಂಬತ್ತು ತಾಲೂಕು ಮಟ್ಟದಲ್ಲಿ ಹೋರಾಟಗಳಾಗಿದೆ. ಸುಮಾರು ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಹೋರಾಟ ಆಗಿದೆ. ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವತಿಯಿಂದ ರೈತ ಪರವಾಗಿ ರೈತರ ಕೆಲವು ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋ ದೃಷ್ಟಿಯಿಂದ, ಸರ್ಕಾರಕ್ಕೆ ಒತ್ತಾಯವನ್ನು ತರಬೇಕು ಅನ್ನೋ ದೃಷ್ಟಿಯಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವತ್ತು ರೈತ ಮೋರ್ಚಾ ವತಿಯಿಂದ ಇವತ್ತೊಂದು ಹೋರಾಟವನ್ನು ಹಮ್ಮಿಕೊಂಡಿದೆ. ವಿಶೇಷವಾಗಿ ರಾಜ್ಯದ ಅದು ಕಬ್ಬು ಬೆಳೆಗಾರರ ಸಮಸ್ಯೆ ಆಗ್ಬೋದು, ಈರುಳ್ಳಿ ಬೆಳೆದಂಥ ಅದು ಚಿತ್ರದುರ್ಗ, ದಾವಣಗೆರೆ, ಗದಗು, ಹಾವೇರಿ, ಕೊಪ್ಪಳ ಜಿಲ್ಲೆಯಲ್ಲಿ ಬೆಳೆದಂಥ ರೈತ ಈರುಳ್ಳಿ ಬೆಳೆಗಾರರ ಸಮಸ್ಯೆ ಆಗ್ಬೋದು, ಸೋಯಾಬೀನಿನ ಸಮಸ್ಯೆ ಆಗ್ಬೋದು, ಹಾಲು ಉತ್ಪಾದಕರಿಗೆ ಆರುನೂರ ಇಪ್ಪತ್ತು ಕೋಟಿ ಹಣ ಬಿಡುಗಡೆ ಮಾಡಿಲ್ಲ ಮತ್ತು ವಿಶೇಷವಾಗಿ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿಲ್ಲ. ಈಗಾಗಲೇ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ. ಎಲ್ಲ ಸುಗ್ಗಿ ಕಾಲ ಇದು, ಒಕ್ಕಣೆ ಪ್ರಾರಂಭ ಆಗಿದೆ. ಈ ತಕ್ಷಣವೇ ರಾಗಿ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಬೇಕು ಅನ್ನತಕ್ಕಂಥ ನಮ್ಮ ಒತ್ತಾಯ ಇದೆ. ಎರಡೂವರೆ ವರ್ಷದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇವ್ರದ್ದು ಕೊಡುಗೆ ಅಂತ ಕೇಳಿದ್ರೆ ರೈತರ ಮೂರುವರೆ ಸಾವಿರ ರೈತರ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಕೊಡುಗೆಗಳು ಇವ್ರು ಕೊಟ್ಟಿರ್ತಕ್ಕಂಥದ್ದು. ಈ ಸರ್ಕಾರ ಇದುವರೆಗೂ ಸಹ ರೈತನ ಬಗ್ಗೆ ಕಾಳಜಿಯನ್ನು ವಹಿಸಿಲ್ಲ. ಆರುನೂರ ಇಪ್ಪತ್ತು ಕೋಟಿ ದುಡ್ಡು ಇದುವರೆಗೂ ರೈತನ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಪ್ರತಿ ಲೀಟರ್ಗೆ ಏಳು ರೂಪಾಯಿ ನಾವು ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಚುನಾವಣಾ ಪ್ರಣಾಳಿಕೆಯಲ್ಲಿ ಹಾಕಿದ್ರು. ಇರ್ತಕ್ಕಂಥ ಐದು ರೂಪಾಯಿಯಲ್ಲಿ ಆರುನೂರ ಇಪ್ಪತ್ತು ಕೋಟಿ ಹಣ ಬಿಡುಗಡೆ ಮಾಡಿಲ್ಲ. ಈ ಎಲ್ಲ ಒತ್ತಾಯಗಳನ್ನು ಈಡೇರಿಸಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಅದು ಕಬ್ಬು ಬೆಳೆಗಾರರದು ಸೋಯಾಬೀನ್ ಸಮಸ್ಯೆ ಆಗ್ಬೋದು, ಖರೀದಿ ಕೇಂದ್ರಗಳ ಬಗ್ಗೆ ಆಗ್ಬೋದು, ರೈತರು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ಪರಿಹಾರ ಕೊಡುವಂಥ ವಿಷಯದ ಬಗ್ಗೆ ಇವತ್ತು ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ರಾಜ್ಯಾಧ್ಯಕ್ಷ ಕರೆ ಕೊಟ್ಟ ಮೇರೆಗೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೋರಾಟವನ್ನು ನಾವು ಮಾಡಿದ್ದೀವಿ. ಇಲ್ಲ, ಒಂದು ರಾಜಕೀಯ ಪಕ್ಷ ನಮ್ಮಲ್ಲೇ ರಚನಾತ್ಮಕವಾಗಿ ವಿರೋಧ ಪಕ್ಷ ತಾನು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಮತ್ತು ಜವಾಬ್ದಾರಿಯನ್ನು ರೈತರ ಜೊತೆ ಹೋರಾಟ ಮಾಡಿ ಸರ್ಕಾರದ ಗಮನ ಸೆಳೆಯುವಂಥದ್ದು ನಮ್ಮ ಹಕ್ಕು. ಆ ನಿಟ್ಟಿನಲ್ಲಿ ನಾವು ಮಾಡಿದ್ದೀವಿ. ವಿಧಾನಸಭೆಯಲ್ಲಿ ಮಾತಾಡುವಂಥದ್ದು ಅಲ್ಲಿ ಟೈಮ್ ಡ್ಯೂರೇಷನ್ ಇರುತ್ತೆ, ಇಲ್ಲಿ ಟೈಮ್ ಡ್ಯೂರೇಷನ್ ನಮ್ಮ ಹೋರಾಟಕ್ಕೆ ಇಷ್ಟು ಗಂಟೆಯಲ್ಲೇ ಮುಗಿಬೇಕು ಅನ್ನುವಂಥದ್ದಿಲ್ಲ, ಅಲ್ಲಿ ಟೈಮ್ ಡ್ಯೂರೇಷನ್ ಇದೆ. ಆ ಇರ್ತಕ್ಕಂಥ ಸಮಯದಲ್ಲಿ ಅಲ್ಲೂ ಸಹ ರೈತರ ಪರವಾಗಿ ರಾಜ್ಯ ಸಮ ಗಮ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೀಲಿಕ್ಕೆ ಅಲ್ಲೂ ಮಾಡ್ತಾರೆ. ಹೋರಾಟವನ್ನು ನಾವು ತೀವ್ರಗೊಳಿಸೋದು, ನಾವಿಲ್ಲೂ ಹೋರಾಟವನ್ನು ಮಾಡ್ತೀವಿ. D C M D C C M C M D C M ಬಗ್ಗೆನೇ ಕಿತ್ತಾಟ ಆಗಿದೆ ಹೊರತು ಇದುವರೆಗೂ ಯಾವುದೇ ರೀತಿ ಅಭಿವೃದ್ಧಿ ಚಟುವಟಿಕೆ ಆಗಲ್ಲ. ಸಿದ್ದರಾಮಯ್ಯನವರ ಹದಿನಾರು ವರ್ಷದ ಬಡ್ಜೆಟ್ನಲ್ಲಿ ಇದುವರೆಗೂ ಒಂದು ಹೆಜ್ಜೆ ಗುರ್ತಿಲ್ಲ ಸಿದ್ದರಾಮಯ್ಯ. ನಾನು ಮಾಡಿದ್ದೀನಿ ಅಂತ ಒಂದು ಹೆಜ್ಜೆ ಗುರ್ತು ಹೇಳಿ. ಆ ದಿನಗಳಲ್ಲಿ ಏನು ಮಾಡಿದೆ ಅನ್ನುವಂಥದ್ದು ಹೇಳಬೇಕಲ್ಲ. ದೇವರಾಜ ಅರಸು ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟನ್ನು ತಂದರು, ಇವರೇನು ತೊಗೊಂಬಂದರು? ದೇವರಾಜ ಅರಸು ಉಳುವನೆ ಭೂಮಿ ಒಡೆಯ ಅಂತೇಳಿ ಕಾನೂನನ್ನು ತಂದರು. ಇವರು ಆ ಥರದ ರೈತರ ಪರವಾಗಿ ಏನು ಮಾಡಿದ್ದಾರೆ? ಕೃಷ್ಣ ಬೈರೇಗೌಡರು ಬರೀ ದಿನ ಬೆಳಿಗ್ಗೆ ಎದ್ದು ಕತೆ ಹೇಳ್ಕೊಂಡು ಕಾಲ ಹಾಕ್ತಾರೆ. ಎಲ್ಲಾನ ರೈತರಿಗೆ ಪೋಡಿ ಮಾಡಿ ಹದ್ಬಸ್ ಮಾಡಿರ್ತಕ್ಕಂಥ ನೆಲಮಂಗಲದಲ್ಲಿ ಎಷ್ಟು ಜಮೀನುಗಳ ರೈತರ ಪೋಡಿ ಆಗಿದೆ, ಹದ್ಬಸ್ತಾಗಿದೆ, ಒಂದು ಮಾಹಿತಿ ಕೊಡಲಿ ನೋಡೋಣ. ಹೇಳ್ತಾ ಇದೀವಿ, ಮಾಡ್ತಾ ಇದೀವಿ, ಒನ್ ಟು ಫೈವ್ ಆಗಿದೆ, ಸಿಕ್ಸ್ ಟು ಟೆನ್ ಆಗಬೇಕು, ಪೋಡಿ ಆಗಬೇಕು, ಹದ್ಬಸ್ತ್ ಆಗಬೇಕು ಅಂತ ಅಧಿಕಾರಿಗಳ ಮೇಲೆ ಇವರು ಹರಿ ಆಯ್ತಾ ಇದ್ದಾರೆ ಹೊರತು ಪಾಸಿಟಿವ್ ಆಗಿ ಏನೂ ಆಗಿಲ್ಲ.
ಈ ಖಾತೆಗಳಾಗಿಲ್ಲ, ಪಂಚಾಯತಿ ಈ ಖಾತೆ ಪ್ರಾರಂಭ ಮಾಡಿಲ್ಲ,
ಇವು ಸಣ್ಣ ಉದಾಹರಣೆ, ಪಂಚಾಯತಿಗಳಲ್ಲಿ ಈ ಖಾತೆ ಬಂತು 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 ಅಂತ ಹೇಳ್ತಾ ಇದ್ದಾರೆ ಹೊರತು ಇದುವರೆಗೆ ಈ ಖಾತೆ ಆಗಿಲ್ಲ.
ಪ್ರಾರಂಭ ಆಗಿಲ್ಲ.
ಇವತ್ತು ರಾಜ್ಯದಲ್ಲಿ ರಿಯಲ್ ಎಸ್ಟೇಟ್ ಸತ್ತು ಕೂತಿದೆ. ಇವತ್ತು ಡಿ ಕೆ ಶಿವಕುಮಾರ್ ಆಗ್ಬೋದು, ಕೃಷ್ಣ ಬೈರೇಗೌಡರು ಆಗ್ಬೋದು, ಜೊತೆಗೆ ಇವರಿದಾರಲ್ಲ ಇನ್ನೊಬ್ಬರು ಮರಿಕರ್ಗೆ, ಯಾವುದೇ ರೀತಿ ಕೆಲಸಗಳನ್ನು ಮಾಡ್ತಾ ಇಲ್ಲ. ಪಂಚಾಯಿತಿಗಳಿಗೆ ಹಣ ಬಿಡುಗಡೆ ಮಾಡ್ಲಿಕ್ಕೆ ಆಗ್ತಾಯಿಲ್ಲ ಇವ್ರ ಕೈನಲ್ಲಿ. ಪಂಚಾಯಿತಿ ಸದಸ್ಯರಿಗೆ ನಾವು ಯಾಕಾರು ಗೆದ್ದಿದೀವಪ್ಪ ಈ ದರಿದ್ರ ಸರ್ಕಾರದಲ್ಲಿ ಹತ್ತು ಪೈಸದ ಕೆಲಸ ಮಾಡ್ಲಿಕ್ಕೆ ಆಗ್ತಾಯಿಲ್ಲ ಅಂತ ಪಂಚಾಯಿತಿ ಸದಸ್ಯರು ನೊಂದ್ಕೊಂಡು ಮಾತಾಡ್ತಾರೆ.
ಇಲ್ಲಿವರೆಗೂ ಆಗಿಲ್ಲ.
ಅವ್ರ ಅವಧಿ ಮುಗೀತಿದೆ ಡಿಸೆಂಬರ್ಗೆ.
ಒಂದು ಮನೆ ಒಂದು ಮನೆ ಲೋನ್ ಕೊಡೋಕ್ಕಾಗಿಲ್ಲ ಇಲ್ಲಿಂದ.
ಒಂದು ಮನೆ ಲೋನ್ ಕೊಡಕ್ಕೆ
ಒಂದು ಒಂಟಿ ಮನೆ ಸಾಲ ಕೊಡ್ಲಿಕ್ಕಾಗಿಲ್ಲ, ಮನೆ ಕಟ್ಸ್ಕೊಡ್ಲಿಕ್ಕಾಗಿಲ್ಲ ಅವ್ರ ಕೈನಲ್ಲಿ.
ರೈತರ ಪರ ಹೋರಾಟ ಯಾವುದಕ್ಕಂತ ಪಾರ್ಟಿ ಇದ್ದಂದರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ, ಬಿಟ್ಟರೆ ಬೇರೆ ಇನ್ಯಾವ ಪಾರ್ಟಿಗಳು ಇಲ್ಲ. ಹಾಗೂ ನಾಳೆನೂ ಸಹ ನಾವು ಬೆಳಗಾಂ ಅಧಿವೇಶನ ನಾಳೆ ನಮ್ಮ ಕರೆಯನ್ನು ಕೊಟ್ಟಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯಾಧ್ಯಕ್ಷ ಕರೆಯನ್ನು ಕೊಟ್ಟಿದ್ದಾರೆ. ನಾಳೆ ನಾವು ಸಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸುಮಾರು ಒಂದು ಐವತ್ತು ಜನ ಟ್ರೈನಲ್ಲಿ ನಾವು ಸಹ ಇವತ್ತು ಸಾಯಂಕಾಲ ನಾವು ಬೆಳಗಾಂಗೆ ಹೊರಡ್ತಾ ಇದ್ದೀವಿ. ರೈತರ ಪರ ಏನಿದೆ, ಕಬ್ಬಿನ ಜಲ್ಲೆ ಇರ್ಬೋದು, ಮೆಕ್ಕೆಜೋಳ ಇರ್ತಕ್ಕಂಥದ್ದು ಹಾಗೂ ಸ್ಥಳೀಯವಾಗಿ ಇರ್ತಕ್ಕಂಥ ಹಾಲು ಒಕ್ಕೂಟಗಳಲ್ಲಿ ಏನು ನಾವು ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಐದು ರೂಪಾಯಿ ಕೊಟ್ಟಿರೋದು ಬಿಟ್ಟರೆ ಇವರು ಒಂದು ರೂಪಾಯಿ ಸಹ ಏರಿಸಿಲ್ಲ. ಏನು ಏರಿಸಿದ್ದಾರೆ, ತುಪ್ಪದ ರೇಟು ಜಾಸ್ತಿ ಮಾಡಿದ್ದಾರೆ. ಹಾಗೂ ಸ್ಥಳೀಯವಾದಂಥ ಯಾವುದು ಕೆರೆ ಕಟ್ಟೆಗಳು ಹೂಂಡ್ಲೆತ್ತದಾಗಲಿ ನೀರು ಬಿಡುವಂಥ ಕೆಲಸಗಳನ್ನು ಇನ್ನೂ ಮಾಡಿಲ್ಲ. ನೀರು ಬಿಡ್ತೀವಿ ಅಂದರೆ ನಮ್ಮ ಶಾಸಕರು ಹೇಳ್ತಾರೆ ಬರೀ ಕೊಳಚೆ ನೀರು ತಗೊಂಬಂದು ಬಿಡ್ತೀವಿ ಅಂತ ಹೇಳ್ತಾರೆ. ಕಾವೇರಿ ನೀರನ್ನು ಬಿಡಿ, ಎತ್ತಿನಹೊಳೆ ಯೋಜನೆಯನ್ನು ತಂದು ಹೇಮಾವತಿ ನೀರನ್ನು ಬಿಡಬೇಕು ಅಂತ ತಮ್ಮ ಅವ್ರ ಮನವಿಯನ್ನು ಮಾಡ್ಕೊತ, ಯಾಕಂದರೆ ಈ ಒಂದು ರಾಗಿ ಕೇಂದ್ರಗಳು ನಮ್ಮ ಜಿಲ್ಲೆಯಲ್ಲಿ ಸಹ ಇಲ್ಲ.
ಹೇಮಾವತಿ ಹೇಮಾವತಿ
ಈ ಒಂದು ನೀಲಗಿರಿ ಗಿಡಗಳನ್ನ ಬುತ್ತ ಬುಡ ಸಮೇತ ಕಿತ್ತಾಕಬೇಕು, ಅಂತರ್ಜಲ ಜಾಸ್ತಿ ಮಾಡಬೇಕು ಅಂತಕ್ಕಂಥದ್ದು ಕರೆಯನ್ನು ಕೊಟ್ಟಿದ್ದೀವಿ. ಮತ್ತು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ರೇಷ್ಮೆ ಮಂಡಳಿ ಒಂದು ಅಭಿವೃದ್ಧಿ ಪಡಿಸಬೇಕು, ಆಫೀಸ್ ಕಚೇರಿಯನ್ನು ನಿರ್ಮಿಸಬೇಕು, ರೈತರಿಗೆ ಅನುಕೂಲ ಆಗಂಥ ಕಚೇರಿಯನ್ನು ನಿರ್ಮಿಸಬೇಕು.
ಆಫೀಸ್ ಆಫೀಸ್ ಇಲ್ಲ. ಇಲ್ಲಿ ಇದ್ದಿದ್ದ ಕಚೇರಿ ತಗೊಂಡು ದೊಡ್ಡಬಳ್ಳಾಪುರ ಹಾಕೊಂಡವ್ರೆ.
ಮತ್ತು ನಮ್ಮ ತಾಲೂಕು ಏನು ಜಿಲ್ಲೆಯಲ್ಲಿ ಏನಿದೆ ರೈತ ಪೋಡಿಗಳಾಗಿರ್ಬೋದು ಯಾವುವು ಸರಿಯಾಗಿ ನಡೀತಾ ಇಲ್ಲ. ಪಾಣಿಗಳು ಮತ್ತು ಸಬ್ ರಿಜಿಸ್ಟರ್ ದರಗಳನ್ನ ಏರಿಕೆ ಮಾಡಿದರೆ ಬಿಟ್ಟರೆ ರೈತರ ಪರವಾಗಿರ್ತಕ್ಕಂಥ ಕ್ಯಾ ಯಾವುದೇ ಕೆಲಸಗಳನ್ನು ಒಂದೂ ಸಹ ರಾಜ್ಯ ಸರ್ಕಾರ ಇರಲಿ ನೆಲಮಂಗಲ ಶಾಸಕರಲ್ಲಿ ಯಾವ ಅಭಿವೃದ್ಧಿ ಮಾಡಿಲ್ಲ.
ಆರುನೂರು ರೂಪಾಯಿ.
ರೈತರ ಪರವಾಗಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ರಾಜ್ಯ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು. ಬರೀ ಅವರು ಕಿತ್ತಾಟ, ದೊಂಬಿ ಮತ್ತು ಹಣ ಲೂಟಿ ಹೊಡೆಯೋದನ್ನು ಬಿಟ್ಟರೆ ಈ ಜನಕ್ಕಾಗಲಿ, ದೀನ ದಲಿತರಿಗಾಗಲಿ ಅಥವಾ ಯಾರೇ ರೈತರಿಗಾಗಲಿ, ಕಾರ್ಮಿಕರಿಗಾಗಲಿ ಯಾವುದೇ ರೀತಿ ಒಂದು ಒಳ್ಳೆತನದಿಂದ ಕೆಲಸ ಆಗಲಿಲ್ಲ ಅವ್ರಿಗೆ. ಇವತ್ತು ರೈತರನ್ನು ಹಾಳು ಮಾಡುವಂಥದ್ದು ಹುನ್ನಾರ ನಡೀತಾ ಇದೆ. ನಮ್ಮ ತಾಲ್ ನಮ್ಮ ಜಿಲ್ಲೆಯಲ್ಲಿ ಕೆ ಡಿ ಬಿ ಹೆಸರಲ್ಲಿ ದಂಧೆಯನ್ನು ಶುರು ಮಾಡಿದ್ದಾರೆ. ಈಗ ಆಲ್ರೆಡಿ ಸಾಕಷ್ಟು ಜಾಗವನ್ನು ರೈತರಿಂದ ಕಿತ್ಕೊಂಡು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಪರಿಹಾರವನ್ನು ಕೊಡದೆ ಕೋರ್ಟು ಕಚೇರಿನ ಹರಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇವತ್ತು ನೋಡಿದ್ವಿ, ಒಂದೂವರೆ ವರ್ಷದ ದೇವನಹಳ್ಳಿನಲ್ಲಿ ಧರಣಿ ಕೂತರು ಸಹ ರೈತರನ್ನು ಕಡೆಗಣಿಸಿ ಕೊನೆಗೆ ಯಾವುದೋ ಒಂದು ಹಂತಕ್ಕೆ ಹಂತಕ್ಕೆ ತಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಈಗ ಆಲ್ರೆಡಿ ಇಪ್ಪತ್ತು ಸಾವಿರ ಎಕರೆಯನ್ನು ಕಿತ್ಕೊಳ್ಳಿಕ್ಕೆ ಹುನ್ನಾರ ನಡೆದಿದೆ. ಅವ್ರಿಗೆ ಸರಿಯಾದ ಪರಿಹಾರನ ಕೇಳಿದ್ರೆ ಪೊಲೀಸವ್ರನ್ನ ಬಿಟ್ಟು ಹೆದರಿಕೆ ಬೆದರಿಸುವಂಥದ್ದು, ದಳ್ಳಾಳಿಗಳನ್ನ ಬಿಟ್ಟು ಆ ದಳ್ಳಾಳಿಗಳ ಮುಖಾಂತರ ಇವತ್ತು ದಂಧೆಯನ್ನು ಶುರು ಮಾಡಿದ್ದಾರೆ. ಅದಲ್ಲದೆ ರೈತರಿಗೆ ಏನಿವತ್ತು ಪರಿಹಾರವನ್ನು ಕೊಡ್ತಾರ ಸರಿಯಾಗಿ ಅದು ಇಲ್ಲ. ಇವತ್ತು ಅಕ್ವೈರ್ ಮಾಡಿ ಯಾವುದೇ ಅವ್ರು ಮಾರಾಟ ಮಾಡ್ತೀರಾ, ಒಂದು ಬೋರ್ವೆಲ್ ಹಾಕೋಕ್ಕೂ ಇವತ್ತು ಅವಕಾಶ ಇಲ್ಲ. ಇನ್ನು ಐದಾರು ವರ್ಷ ಬಿಟ್ಕೊಂಡು ಕೊಡ್ತಾರೆ. ಐದಾರು ವರ್ಷ ಕೊಡೋ ಅಷ್ಟರಲ್ಲಿ ಆ ರೈತ ಪಾಪ ಊರು ಬಿಟ್ಟು ಹೋಗಿರ್ತಾನೆ. ಇಂಥ ಪರಿಸ್ಥಿತಿ ಆಗಿದೆ. ಇಡೀ ನಮ್ಮ ಜಿಲ್ಲೆಯಲ್ಲಿ ಕೆ ಡಿ ಬಿ ಯಾರು ರೈತರನ್ನು ಒಗ್ಗಲಭಿಸ್ತಿದ್ದೀರಿ ಅದ್ರ ವಿರುದ್ಧ ಉಗ್ರ ಹೋರಾಟವನ್ನು, ತೀವ್ರ ತೀವ್ರ ಥರ ಹೋರಾಟವನ್ನು ಅತಿ ಶೀಘ್ರದಲ್ಲಿ ಹಮ್ಮಿಕೊಳ್ತೇವೆ.
ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅಂದರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ, ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಸಹ ಈ ರೈತ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ವಿರುದ್ಧ ಏನು ನಾವು ಎಲ್ಲರೂ ಹೋರಾಟ ಮಾಡಿದ್ದೀವಿ. ಈಗ ನಮ್ಮ ತಾಲೂಕಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಏನು ಬೆಂಗಳೂರು ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಹೋರಾಟ ಇವತ್ತು ಮಾಡಿದ್ದೀವಿ. ಮತ್ತು ಸರ್ಕಾರ ತಹಸೀಲ್ದಾರ್ ಅವ್ರಿಗೆ ಏನು ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಏನಂದರೆ ನಮ್ಮ ರೈತರಿಗೆ ಯಾವುದೇ ರೀತಿ ಒಂದು ಫಸ್ಟ್ ಆಫ್ ಆಲು ಒಂದು ಕಚೇರಿ ಏನು ಕಚೇರಿಗೆ ಬಂದರೆ ರೈತರಿಗೆ ಅವ್ರಿಗೆ ಒಲವಿಲ್ಲ, ಅವ್ರು ಹೇಳಿದ ಕೆಲಸ ಅವ್ರಿಗೆ ಮಾಡಿಕೊಡಲ್ಲ. ಒಂದು ಒಂದು ಬೆಂಬಲಿತ ಬೆಲೆ ಇಲ್ಲ, ಮತ್ತೊಂದು ಹಾಲು ಉತ್ಪಾದಕರಿಗೆ ಏನು ಅವ್ರಿಗೆ ಪ್ರೋತ್ಸಾಹಧನ ಇಲ್ಲ. ಆಮೇಲೆ ಈ ಭತ್ತ ಬೆಳೆಗಾರರಿಗೆ ರಾಗಿ ಖರೀದಿಗೆ ರಾಗಿ ಖರೀದಿಗೆ ಇನ್ನೂ ಬೆಂಬಲ ಬೆಲೆ ಜಾಸ್ತಿ ಕೊಡಬೇಕು. ಈ ಕಬ್ಬು ಬೆಳೆಗಾರರಿಗೆ ಏನು ಈ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿ ಅದನ್ನು ಕಡಿಮೆ ಕೊಟ್ಟಿಲ್ಲ, ಇನ್ನೂರು ಅದನ್ನು ಕ್ಲಿಯರ್ ಮಾಡಿಲ್ಲ. ಮತ್ತು ಮೆಕ್ಕೆಜೋಳದ ವಿಚಾರದಲ್ಲೂ ಸಹ ರೈತರಿಗೆ ಬೆಂಬಲ ಬೆಲೆ ಕೊಟ್ಟಿಲ್ಲ. ಈ ಎಲ್ಲ ವಿಚಾರ ಒಳಗೊಂಡು ಈ ಭ್ರಷ್ಟ ಕಾಂಗ್ರೆಸ್ ಏನು ಸರ್ಕಾರ ಏನಿದೆ, ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ ರೈತರ ಪರ ಇಲ್ಲ. ರೈತರು ವಿಚಾರದಲ್ಲಿ ಯಾವತ್ತೂ ಇವರು ಮಾತಾಡ್ತಿಲ್ಲ. ಇವ್ರದ್ದು ಬರೀ ಪವರ್ ಶೇರಿಂಗು ಮತ್ತೆ ಅಧಿಕಾರ ಹಸ್ತಾಂತರ ಮತ್ತೆ ಇವ್ರ ಚೇರು ಕುರ್ಚಿಗೆ ಓಡಾಡ್ತಾವ್ರೆ ಬಿಟ್ರೆ ಇವ್ರ ಮನೆ ತುಂಬಿಸ್ಕೊಳೋಕೆ ಇವ್ರಿಗೆ ನೂರು ಕೋಟಿ ಇನ್ನೂರು ಕೋಟಿ ಸಾವಿರ ಕೋಟಿ ದುಡ್ಡು ಮಾಡೋಕ್ಕೆ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡ್ತಾ ಇದೆ ಬಿಟ್ರೆ, ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡ್ತಾ ಇದೆ ಅಂದ್ರೆ ಇನ್ಯಾವುದೇ ರೀತಿ ರೈತರ ಪರ, ಜನಸಾಮಾನ್ಯರ ಪರ ಈ ಕಾಂಗ್ರೆಸ್ ಗೌರ್ಮೆಂಟು ಇಲ್ಲ. ಈ ವಿಚಾರದಲ್ಲಿ ನೇರವಾಗಿ ವಾಗ್ದಾಳಿ ಮಾಡ್ತಾ ಇದೀವಿ. ಏನು ಈಗ ಯಡಿಯೂರಪ್ಪ ಅವರಾಗ್ಲಿ ಮತ್ತೆ ಇವರಾಗ್ಲಿ ಏನು ಈ ಸರ್ಕಾರ ನಡೆಸಿದ್ರು, ಅವರು ರೈತ ಪರ ಯಾವ ರೈತ ನಾಯಕ ಅಂತ ಬಿಂಬಿಸ್ಕೊಂಡಿದ್ರು. ಇವರು ರೈತರದ್ದು ಏನಾದರೂ ಸಮಸ್ಯೆ ಆದ್ರೆ ನಾಲ್ಕು ದಿವಸ ಐದು ದಿವಸ ಒಂದು ವಾರ ಆದ್ರೂ ಅಲ್ಲಿಗೆ ಜಾಗಕ್ಕೆ ಹೋಗ್ಬಿಟ್ಟು ಆ ಸ್ಪಂದಿಸೋ ಅಂತ ಕೆಲಸ ಇವ್ರು ಕಾಂಗ್ರೆಸ್ ಗೌರ್ಮೆಂಟ್ ಮಾಡ್ತಿಲ್ಲ.
ಸರ್ಕಾರ ವಿರುದ್ಧವಾಗಿ ಹಾಗೂ ರೈತರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಿಮಗೆಲ್ಲ ಗೊತ್ತಿದ್ದಂಗೆ ರೈತರು ಯಾವ ಥರ ಬೆಂಬಲ ಬೆಲೆ ಇಲ್ದಂಗೆ ಯಾವ ಥರ ಹೋರಾಟ ಮಾಡ್ತಿದ್ದಾರೆ ಬೆಳಗಾಂ ಜಿಲ್ಲೆಯಲ್ಲಾಗ್ಬೋದು ಅಥವಾ ಮೇಲ್ಗಡೆ ಕರ್ನಾಟಕ ಜಿಲ್ಲೆಗಳಲ್ಲಿ ಯಾವ ಥರ ಎಲ್ಲ ನಡೀತಿದೆ ಅಂತ ತಾವೆಲ್ಲ ನೋಡಿರ್ಬೋದು. ಇವತ್ತು ಬೆಳಗಾ ಬೆಳಗಾಂ ಆದಿ ಇವತ್ತು ಸೆಷನ್ ಏನು ಸ್ಟಾರ್ಟ್ ಆಗ್ತಿದೆಯೋ ಅಲ್ಲೂ ನಮ್ಮ ಎಲ್ಲ ನಾಯಕರು ಈ ವಿಚಾರವನ್ನು ಎತ್ತಿ ಅಲ್ಲೂ ಹೋರಾಟ ಮಾಡ್ತಾರೆ. ನಾಳೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜ ರೈತರು ಸೇರಿ ಅಲ್ಲಿ ಪ್ರತಿಭಟನೆ ಮಾಡಬೇಕು. ಅದಕ್ಕೆ ಮುನ್ನವಾಗಿ ಮುಂಚಿತವಾಗಿ ನಾವಿಲ್ಲಿ ಜಿಲ್ಲೆಯಲ್ಲೂ ನಮ್ಮ ರೈತರ ಒಂದು ಸಂಕಷ್ಟಕ್ಕೆ ಒಂದು ಪರಿಹಾರ ಕೊಡೋಕ್ಕೆ ಇವತ್ತು ನಮ್ಮ ತಾಲ್ ತಹಸೀಲ್ದಾರ್ ಹತ್ರ ಬಂದು ಅವರಿಗೆ ಮನವಿಯನ್ನು ಮಾಡಿ ನಮಗೆ ರೈತರಿಗೆ ಒಂದು ಪರಿಹಾರ ಕೊಡಬೇಕು ಅಂತ ಇವತ್ತು ನಮ್ಮ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಹಾಗೂ ರೈತರಿಗೂ ಆಗಲೇ ಉಚಿತ ಕರೆಂಟ್ ಕೊಡ್ತಿದ್ದಾರೆ, ಬಟ್ ಆದ್ರೂ ಆ ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ. ಆಗಾಗ ಕಟ್ ಮಾಡೋದು ರೈತರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಹಾಗಾಗಿ ಕರೆಂಟ್ ಕೂಡ ಅವರಿಗೆ ಕೊಡಬೇಕು ಅಂತ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಭಾವನಾ ಟಿಎಸ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದ ಶಾಲೆ ಎಂಬ ಹೆಗ್ಗಳಿಕೆಗೆ ಭಾಜನವಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಲ್ಲಿ ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಾತಿಗಳು ಪ್ರಾರಂಭ ಆಗಿದ್ದು, ಕೆಲವೇ ಕೆಲವು ಪ್ರವೇಶಾತಿಗಳು ಲಭ್ಯ ಇದೆ. ಪ್ರತಿಭಾನ್ವಿತ ಮಕ್ಕಳಿಗೆ ವಿದ್ಯಾರ್ಥಿ ವೇತನದ ಸೌಲಭ್ಯ ಇದೆ. ಒಮ್ಮೆ ಭೇಟಿ ನೀಡಿ B N R public school, Babanna layout, Mallasandra, T Dasarahalli, Bengaluru. ಶಾಲೆಯ ಪ್ರಮುಖ ಸೌಲಭ್ಯಗಳು ಇಂತಿವೆ: ವಿಶಾಲವಾದ ಆಟದ ಮೈದಾನ, ಡಿಜಿಟಲ್ ತರಗತಿಗಳು, ಎಐ ಮತ್ತು ರೋಬೋಟಿಕ್ಸ್, ಯೋಗ, ಪಾಶ್ಚಿಮಾತ್ಯ ನೃತ್ಯ ಮತ್ತು ಭರತನಾಟ್ಯ ತರಗತಿಗಳು, ಚೆಸ್ ಅಕಾಡೆಮಿ, ಕ್ರಿಕೆಟ್ ಅಕಾಡೆಮಿ ಅಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ರಾಜ್ಯಮಟ್ಟದ ಐದು ರ್ಯಾಂಕ್ ಪಡೆದಿರೋದು. ಅದರಲ್ಲಿ ಭಾಸ್ಕರ್ ಎನ್ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೆರಡು ಪಡೆದು ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಗಳಿಸಿರುವುದು ಶ್ಲಾಘನೀಯ. ಮತ್ತು ಗುಜರಾತಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಟೈಕ್ವಾಂಡೋ ಸ್ಪರ್ಧೆಗೆ ನಮ್ಮ ಶಾಲೆಯ ಮಕ್ಕಳಾದ ಸುತನ್, ಶಿವಾನಿ, ಕುಶಿಕಾ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯ. ಬಿಎನ್ಆರ್ ಶಾಲೆ ಗುಣಾತ್ಮಕ ಶಿಕ್ಷಣವನ್ನ ನೀಡುವಲ್ಲಿ ಯಶಸ್ವಿಯಾಗಿದೆ.